ತೇಜ್ ಪ್ರಭು ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ತೇಜ್ ಪ್ರಭು ನೋಡಿರಿ ತೇಜ್ ಪ್ರಭು ವಾಹಿನಿಗೆ ಸ್ವಾಗತ ಇತಿಹಾಸ ಉಳ್ಳಂತ ಸಂಕೇಶ್ವರ ಪಟ್ಟಣದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯಲ್ಲಿ ಮತ್ತೆ ಇಂದು ರವಿವಾರ ಬದಲಾವಣೆ ಹೊಂದಿದೆ ರವಿವಾರ ದಿನಾಂಕ ಹತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಹಿರಾ ಶುಗರ್ ನಿರ್ದೇಶಕರು ಮತ್ತೆ ಜೊಲ್ಲೆ ಮನೆ ಕದ ತಟ್ಟಿದ್ದಾರೆ ಅವರು ಭಸಿ ಗ್ರಾಮದಲ್ಲಿ ಮಾಜಿ ಸಂಸದ ಅಣ್ಣ ಸಾಹೆಬ್ ಜೊಲ್ಲೆ ಅವರಿಗೆ ಭೇಟಿ ನೀಡಿ ನಾವು ಕಾರ್ಖಾನೆಯನ್ನು ನಡೆಸಲು ತಾವೇ ಮುಂದಾಗಬೇಕು ಎಂದು ಅವರಲ್ಲಿ ಹೊಂದಿಕೊಂಡು ಇವತ್ತು ಮತ್ತೆ ಜೊಲ್ಲೆ ಮನೆ ಕದ ತಟ್ಟಿದ್ದಾರೆ ಅರವಾಮಿ ಶಾಸಕ ಭಾಲ್ಚಂದ್ ಜಾರಕಿಹೊಳಿ ಹಾಗೂ ಮಾಜಿ ಸಂಸದ ಅಣ್ಣ ಸಾಹೇಬ್ ಜೊಲ್ಲೆ ಇವರ ಜೊತೆಗೂಡಿ ಹಿರಾ ಶುಗರ್ ನಿರ್ದೇಶಕರು ಚರ್ಚೆ ಮಾಡಿ

ಹಿರಣ್ ಕೇಶ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಹುರಾಜ ಇದರ ಅಧ್ಯಕ್ಷರಾದ ಅಜ್ಜುಕಲ್ ರಟ್ಟಿ ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣ ಶೆಟ್ಟಿ ಮತ್ತೆಲ್ಲ ಎಲ್ಲ ನಿರ್ದೇಶಕ ಮಂಡಳಿ ಸದಸ್ಯರು ನಮ್ಮ ನೇತೃತ್ವ ಒಬ್ಬಂದು ನಾವು ಇರ್ಬೋದು ಅಥವಾ ಭರ್ಜನ್ ಜಾರಕಿಹೊಳಿರ್ಬೋದು ಈ ಒಂದು ಸಕ್ಕರೆ ಕಾರ್ಖಾನೆ ಸುಮಾರು ಮೂರು ತಿಂಗಳಿನಿಂದ ಏನು ವೈಮಾನಸ್ ಬಂದಿತ್ತು ಅದನ್ನೆಲ್ಲ ಕ್ಲಿಯರ್ ಮಾಡಿ ಇವತ್ತು ಮತ್ತೆ ಸರ್ಕಾರಿ ಕಾರ್ಖಾನೆಯನ್ನು ಶ್ರೀ ಬೀರೇಶ್ವರ ಸಂಸ್ಥೆಯಿಂದ ಆರ್ಥಿಕ ನೆರವು ಕೊಟ್ಟು ಇದನ್ನು ಮುನ್ನಡೆಸಿ ಬಂದು ಕೇಳಿದಾಗ ನಾವು ಕೂಡ ಒಪ್ಪಿಕೊಂಡು ಇವತ್ತು ಮುಂದಿನ ದಿನಮಾನದಲ್ಲಿ ಮತ್ತೆ ಮೊದಲಿನಂತೆ ಈ ಕಾರ್ಯವನ್ನು ಪ್ರಾರಂಭ ಮಾಡಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಬೇಕು ಕಾರ್ಮಿಕರಿಗೆ ಸೇವೆಯನ್ನು ಕೊಡಬೇಕಂತ ವಿಚಾರ ಮಾಡಿ ನಾವಿಬ್ಬರೂ ಸೇರಿ ಈ ಸಂಸ್ಥೆಯನ್ನು ಮುನ್ನಡೆಸಬೇಕಂತ ವಿಚಾರವನ್ನು ಮಾಡ್ತೀವಿ ಮೂರು ತಿಂಗಳ ಆದ ಘಟನೆಗಳನ್ನು ಈಗ ಆಡಳಿತ ಮಂಡಳಿಯರು ನಾವು ಕೂಡ ಮರೆತು ಮುಂದಿನ ದಿನಮಾನದಲ್ಲಿ ಈಗಾಗಲೇ ನಮ್ಮ ಕಟಾ ಗ್ಯಾಂಗ್ ಇರ್ಬೋದು ಅಥವಾ ಒಂದು ರಿಪೇರಿ ಖರ್ಚು ಕೂಡ ಇರ್ಬೋದು ಹಾರ್ವೆಸ್ಟಿಂಗ್ ಕಾಂಟ್ರಾಕ್ಟ್ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಕೂಡ ಇರ್ಬೋದು ಎಲ್ಲ ಕೂಡ ಅಡ್ವಾನ್ಸ್ ಕೊಟ್ಟು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಲು ನಾವು ಒಪ್ಪಿದ್ದೇವೆ ಇದರಂತೆಯೇ ಆ ಭಗವಂತನಲ್ಲಿ ಕೇಳ್ಕೊಳ್ಳೋದು ಒಂದೇ ಆದರೆ ಇದೇ ಪ್ರಕಾರ ಮುಂದಿನ ದಿನಮಾನದಲ್ಲಿ ಯಾವುದೇ ಒಂದು ವ್ಯತ್ಯಾಸ ಬರದೆ ಮುಂದಿನ ದಿನ ಒಳ್ಳೆಯ ರೀತಿಯಿಂದ ನಾವೆಲ್ಲರೂ ಸೇರಿ ನಡ್ಕೊಳ್ಳೋಣ ಅಂತ ನಾನು ಅವ್ರಿಗೂ ಕೂಡ ವಿನಂತಿ ಮಾಡಿದಾಗ ಅವ್ರಿಗೂ ಕೂಡ ಒಪ್ಪಿ ಬಾಲಚಂದ್ರ ಜಾತ್ರೆ ನಾವು ಇಲ್ಲಿ ನೇತೃತ್ವದಲ್ಲಿ ಈ ಸಕ್ಕರೆ ಕಾರ್ಖಾನೆ ಒಳ್ಳೆಯ ರೀತಿಯಿಂದ ಯಾವ ಪ್ರಕಾರ ಹಿಂದಿನ ಮೂರು ತಿಂಗಳು ಹಿಂದ್ಗಡೆ ಒಂದು ಗತವ್ಯ ಕಾಣಬೇಕಂತ ಕನಸನ್ನು ಕಂಡಿದ್ದೀವಿ ಅದರಂತೆ ಈ ಮತ್ತೆ ಈಗ ಒಂದು ಎರಡು ತಿಂಗಳಲ್ಲಿ ರಾತ್ರಿ ಹಾಗಲಿ ಅನ್ನದೇ ಇದನ್ನು ವ್ಯವಸ್ಥಿತವಾಗಿ ರಿಪೇರಿ ಮಾಡಿ ಹತ್ತುವರೆ ಸಾವಿರ ಕೆಪಾಸಿಟಿಯ ಒಂದು ಸಕ್ಕರೆ ಕಾರ್ಖಾನೆ ಒಂದು ಲಕ್ಷ ಐವತ್ತು ಸಾವಿರ ಲೀಟ್ರ್ ಇಥಿನಾಲ್ ಪ್ಲಾಂಟ್ ಮತ್ತು ಹದಿನೆಂಟು ಮೆಗಾವಾಟ್ ಇದ್ದು ಒಂದು ಮೂವತ್ತಾರು ಮೆಗಾವಾಟ್ ಪೂಜೆಯನ್ನು ನಡೆಸಲು ಈಗಾಗಲೇ ಸಂದಿಗವಾಗಿ ಎಲ್ಲರೂ ಕೂಡ ತಯಾರಿಯನ್ನು ಇದ್ದೀವಿ